ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು ಶತಾಯುಷಿ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರನ್ನು ಎನ್ನದಕ್ಕೆ ನೆನೆದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಡಿದಾವರಗಳಲ್ಲಿ ವಂದಿಸಿ ಗುರುಬಸವ ಪಟ್ಟದೇವರ ಶ್ರೀಚರಣಗಳಲ್ಲಿ ಶರಣಾರ್ಥಿಗಳನ್ನು ಅರ್ಪಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಲ್ಲಿ ತಮ್ಮೆಲ್ಲ ಶರಣ ತಂದೆ ತಾಯಿಗಳಲ್ಲಿ ಶರಣು ಶರಣಾರ್ಥಿಗಳು. ಇವತ್ತು ನಾನು ಬಂದ ವಿಷಯವನ್ನ ತಮ್ಮ ಜೊತೆಗೆ ಒಂದೆರಡು ನಿಮಿಷದಲ್ಲಿ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಈಗಾಗಲೇ ಪೂಜ್ಯರು ಹೇಳಿದ್ದಾರೆ, ಕರ್ನಾಟಕದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ನಡೀತಾ ಇದೆ, ಬಸವ ಸಂಸ್ಕೃತಿ ಅಭಿಯಾನ. ನಮ್ಗೆಲ್ಲರಿಗೂ ಗೊತ್ತು, ಹೋದ ವರ್ಷ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡ್ತು. ಬಹಳ ದಿನಗಳ ಬೇಡಿಕೆ ಇತ್ತು ನಮ್ದೆಲ್ಲ. ಸುಮಾರು ಒಂದೆರಡು ದಶಕಗಳಿಂದ ಅದನ್ನೇ ಪುನರ್ ಉಚ್ಚರಿಸ್ತಾ ಬಂದಿದ್ದೇವೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ. ಕೊನೆಗೆ ಪೂಜ್ಯ ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ಒಂದು ಪೂಜ್ಯರ ನಿಯೋಗ ಹೋದ್ಮೇಲೆ ಮುಖ್ಯಮಂತ್ರಿಗಳದ ಅದಕ್ಕೆ ಮಾನ್ಯವನ್ನು ಮಾಡಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಾರೆ. ಇದು ಬಹಳ ದೊಡ್ಡ ಹೆಮ್ಮೆ ನಮ್ಗೆಲ್ಲ. ಜೋರಾದ ಚಪ್ಪಾಳೆ ಹಾಕಿ. ಆದ್ರೆ ಸರ್ಕಾರ ಘೋಷಣೆ ಮಾಡ್ತು, ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಫೋಟೋ ಸಾಂಸ್ಕೃತಿಕ ನಾಯಕ ಅಂತ ಬರೆದಿರುವಂತಹ ಫೋಟೋ ಹಾಕಬೇಕನ್ನುವಂತ ಆದೇಶ ಹೊರಡಿಸ್ತು. ಅಷ್ಟಕ್ಕೇನೆ ಸಾಲದು, ಅದು ಅದ್ರ ಕೆಲಸ ಮಾಡ್ತು ಸರ್ಕಾರ. ಆದ್ರೆ ಬಸವಣ್ಣನವರು ಕೊಟ್ಟಂತ ಸಂಸ್ಕೃತಿ ಯಾವುದು, ಅದರ ವೈಶಿಷ್ಟ್ಯತೆ ಏನು, ಅದರ ಮಹತ್ವ ಏನು, ಅದರ ಇತಿಹಾಸ, ಪರಂಪರೆ, ನಡೆದು ಬಂದ ದಾರಿ, ಅದು ಮಾಡಿರುವಂತಹ ಕೆಲಸ, ಇದೆಲ್ಲ ಜನಮಾನಸಕ್ಕೆ ತಿಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ನಾಡಿನ ಎಲ್ಲಾ ಬಸವಪರ ಸಂಘಟನೆಗಳು ಸೇರಿ ಈ ಅಕ್ಟೋಬರ್ ಸೆಪ್ಟೆಂಬರ್ನಲ್ಲಿ ಈ ಒಂದು ವಚನ ಬಸವ ಸಂಸ್ಕೃತಿ ಅಭಿಯಾನವನ್ನ ಹಮ್ಮಿಕೊಂಡಿದೆ. ಆ ಅಭಿಯಾನವನ್ನ ಬಸವಣ್ಣ ಬಾಗೇವಾಡಿಯಿಂದ ಉದ್ಘಾಟನೆಗೊಳ್ತಾ ಇದೆ. ಯಾಕೆಂದ್ರೆ ನಾವು ಏನೇ ಬಸವಣ್ಣವ್ರು ಬಹಳ ದೊಡ್ಡ ಕಾರ್ಯಕ್ರಮಗಳು ಮಾಡಿದ್ರೆ ಅದು ಕಲ್ಯಾಣದಾಗರ ಮಾಡ್ತೇವೆ, ಇಲ್ಲ ಕೂಡಲ್ ಸಂಗಮದಾಗರ ಮಾಡ್ತೇವೆ.
ಬಸವನ ಬಾಗೇವಾಡಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ನಾವು ಗಮನ ಹರಿಸ್ತಾ ಇದ್ದೀವಿ. ಅದಕ್ಕೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಬಾಗೇವಾಡಿಯಿಂದ ಪ್ರಾರಂಭ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಎರಡನೇ ತಾರೀಕು ಗುಲ್ಬರ್ಗ, ಆಮೇಲೆ ಮೂರನೇ ತಾರೀಕು ಈ ಅಭಿಯಾನ ಬೀದರ್ನಲ್ಲಿ ನಡೀತಾ ಇದೆ. ಬೀದರ್ ಯಾವತ್ತು ಬಸವ ತತ್ವದ ಹೆಡ್ ಕ್ವಾರ್ಟರ್, ಇದು ಬಸವ ತತ್ವದ ಗಡ್ ಅಂತ ಇದೆ. ಕರ್ನಾಟಕದಲ್ಲಿ ಯಾವುದೇ ಒಂದು ಬ- ಬೀದರ್ನಲ್ಲಿ ಬಸವ ತತ್ವದ ಲಿಂಗಾಯತ ಧರ್ಮದ ಕಾರ್ಯಗಳಾಗ್ಯಾವ ಹಿಂದ ಅವೆಲ್ಲ ಕ್ರಾಂತಿ ಮಾಡ್ಯಾವ. ಅದಕ್ಕೆ ಉದಾಹರಣೆನೇ ಲಿಂಗಾಯತ ಧರ್ಮದ ಹೋರಾಟ. ಅದು ಪ್ರಾರಂಭ ಆಗಿದ್ದು ಇಲ್ಲೇ. ಆಮೇಲೆ ಸಂಸ್ಕೃತಿ ನೆಲ ಜನಿಸಿದ್ದೇ ಈ ನೆಲದಲ್ಲಿ, ಈ ಧರ್ಮ ಉದಯಿಸಿದ್ದೇ ಈ ನೆಲದಲ್ಲಿ, ಅನುಭವ ಮಂಟಪ ಕಟ್ಟಿದ್ದು ಇದೇ ನೆಲದಲ್ಲಿ, ವಚನಗಳು ಹುಟ್ಟಿದ್ದು ಇಲ್ಲೇ. ಅದಕ್ಕಾಗಿ ಈ ಬೀದರ್ ಕಡೆ ಎಲ್ಲರ ಗಮನ ಬಹಳ ವಿಶೇಷವಾಗಿ ನೋಡ್ತಾರೆ, ಬೀದರ್ನವ್ರು ಹೆಂಗ್ ಮಾಡ್ತಾರಪ್ಪ ಅಂತ. ಅದಕ್ಕ ಆ ಒಂದು ನಿಟ್ಟಿನಲ್ಲಿ ಅದ್ರ ಜೊತೆಗೆ ಇನ್ನೊಂದು ಮಾತಿಲ್ಲ ನಾನು ನೆನಪಿಸ್ಕೊಳ್ಲಿಕ್ಕೆ ಆ ಒಂದು ಮಾತು ಹೇಳ್ಬೇಕನ್ನಿಸ್ತದೆ. ಮೊನ್ನೆ ಅಪ್ಪವ್ರದ್ದು ಅಮೃತ ಮಹೋತ್ಸವ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಅಲ್ಲಿ ಕೊನೆಗೆ ಅಪ್ಪವ್ರು ಮಾತಾಡ್ತಾ ಅವ್ರು ಎಲ್ಲರೂ ಬಂದ್ರು, ಅಪ್ಪವ್ರ ಬರ್ಡೇ ಹಿಂಗಾಗ್ಬೇಕು ಹಂಗಾಗ್ಬೇಕು, ಅಮೃತ ಮಹೋತ್ಸವ ಒಂದ್ ವರ್ಷ ಎಲ್ಲ ಹೇಳಿದ್ರು. ಅದ್ರ ಕೊನೆ ಅಪ್ಪವ್ರು ಏನ್ ಹೇಳಿದ್ರು, ನೀವು ಅಮೃತ ಮಹೋತ್ಸವ ಹೆಂಗ್ ಮಾಡ್ತಿರೋ ನನಗದು ನನ್ಗೆ ಅದ್ರ ಬಗ್ಗೆ ಅಷ್ಟು ಚಿಂತೆ ಇಲ್ಲ. ನನಗ್ ಚಿಂತೆ ಏನದ, ಸೆಪ್ಟೆಂಬರ್ ಮೂರಕ್ಕೆ ಬೀದರ್ದಾಗ ಮತ್ತ ಅಕ್ಟೋಬರ್ ಐದಕ್ಕೆ ಬೆಂಗಳೂರದಾಗ ಈ ಬಸವ ಸಂಸ್ಕೃತಿ ಅಭಿಯಾನ ಮಾತ್ರ ಚಲೋ ಆಗ್ಬೇಕು, ಅದೇ ನನ್ನ ಅಮೃತ ಮಹೋತ್ಸವ ಅಂತ ಅಪ್ಪವ್ರು ಹೇಳಿದ್ರು. ಇದು ಅವರ ಕಳಕಳಿ. ಅದು ನಮಗ ಬಹಳ ಮನಸ್ಸಿಗೆ ಬಹಳ ಅದು ನಾಟಿತು ನಂಬಲ್ಲಿ. ನಾವು ಈ ಮಾತಿಗೆ ನಾವು ಬಿಡಬಾರ್ದು, ಅಪ್ಪ ಅವ್ರಿಗೆ ಈಗ ಹೇಳೆ ಅಂದ್ಮೇಲೆ ಅದನ್ನ ಈ ತರ ಡಿಸೈನ್ ಮಾಡ್ಬೇಕು ಅಂದು ನಾವು ಬೀದರ್ನ ಬಹಳ ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ಸುಮಾರು ಐದಾರು ಆ ಸ್ಪರ್ಧೆಗಳನ್ನ ಇಟ್ಟಿದ್ದೇವೆ. ಅದರಲ್ಲಿ ನಿಬಂಧ ಸ್ಪರ್ಧೆ ಇದೆ, ವಚನ ಕಂಠಪಾಠ ಸ್ಪರ್ಧೆ ಇದೆ, ಬಸವ ಸಂಸ್ಕೃತಿಯ ಕಲ್ಪನೆ ಇಟ್ಕೊಂಡು ಚಿತ್ರಕಲೆ ಸ್ಪರ್ಧೆ ಇದೆ, ರಂಗೋಲಿ ಸ್ಪರ್ಧೆ ಇದೆ. ಆಮೇಲೆ ಯಾರು ಬಸವಣ್ಣನವ್ರ ತರ ಕುದುರೆ ಮೇಲೆ ಕಿರೀಟ ಹಾಕೊಂಡು ಪ್ರಧಾನಿಯ ಪೋಷಾಕ ಹಾಕೊಂಡು ಬಸವಣ್ಣನವರ ತರ ವೇಷ ಹಾಕೊಂಡು ಮೆರವಣಿಗೆದಾಗ ಬರ್ತಾರೋ ಅಂತ ಅವ್ರು ಬಂದವ್ರಿಗೆ ಚಲೋ ಯಾರು ಮಾಡ್ತಾರೋ ಫಸ್ಟ್ ಪ್ರೈಸ್ ಮೂವತ್ ಸಾವಿರ ಇಟ್ಟಿದ್ರು. ಯಾರ್ಯಾಕೆ ಬರ್ಲಿ, ಕುದುರೆ ಮೇಲೆ ಬರ್ಬೇಕು. ಈಗ ಅನೇಕ ಎಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಮಕ್ಕಳು ಎಲ್ಲ ಶರಣರ ವೇಷ ಹಾಕೊಂಡು ಬಂದ್ರೆ ಅವ್ರಿಗೂ ಪ್ರೈಸಸ್ ಇದೆ. ಈಗ ಆರು ಸ್ಪರ್ಧೆಗಳನ್ನು ಇಟ್ಟಿದೆ. ಆಮೇಲೆ ಅವತ್ತಿನ ದಿನ ಒಂದೇ ದಿನ ನಾವು ಇಲ್ಲ ಬೆಳಗಾವದವರು ಬೇರೆ ಬೇರೆಯವ್ರಿಗೆ ಮಾಡಿದ್ರ ಕುದುರೆಗೆ ಎಷ್ಟು ದುಡ್ಡು ಅದ ಅದು ನಮ್ಗೆ ಫೋನ್ ಪೇ ಮಾಡ್ರಿ, ನಿಮ್ಗೊಂದು ಕುದುರೆ ಕೊಡ್ತೇವೆ ಅಂತ ಹೇಳಿದೆವು ಬರೀ. ಹಂಗೆ ಮಾಡ್ಲತ್ತಾರೆ, ಹಂಗ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲ ಅವರೇ ತರ್ಬೇಕು. ಆಮೇಲೆ ಅವ್ರು ಗೆದ್ರೆ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಡ್ತೇವೆ. ಮತ್ತ ಆ ಮುಂದೇನದ ಯಾರಿಗೆ ಪ್ರೈಸಸ್ ಬಂದಿಲ್ಲ, ಅಟ್ಲೀಸ್ಟ್ ಕುದುರೆದಾರ ಅವ್ರಿಗೆ ಭಾರ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ನಾವೊಂದು ಯೋಚನೆ ಮಾಡ್ತೇವೆ.
ಇದಕ್ ಬಿಟ್ಟು ಅವತ್ತಿಂದು ಹನ್ನೊಂದನೇ ತಾರೀ ಮೂರನೇ ತಾರೀಕು ಹೇಳ್ತೀನಿ ನಿಮ್ಗೆ. ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಂಗಮಂದಿರದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಈ ವಚನ ಸಂವಾದ ಅಂತ ಕಾರ್ಯಕ್ರಮ. ನಾವೆಲ್ಲ ನೋಡ್ತೇವೆ, ಇಲ್ಲೆಲ್ಲ ಯಂಗ್ಸ್ಟರ್ಸ್ ಬಹಳ ಕಡಿಮೆ. ಎಲ್ಲದ್ರಾಗ ನಾವು ನಲವತ್ತು ಐವತ್ತು ಮಿಡಿಲ್ ಏಜ್ ಸೀನಿಯರ್ ಸಿಟಿಸನ್ಸೇ ಇರ್ತೀವಿ. ಅದು ಯಂಗ್ಸ್ಟರ್ಸ್ ಬರ್ತಾ ಇಲ್ಲ. ವಚನ ಸಾಹಿತ್ಯದಲ್ಲಿ ಹುದುಗಿರುವಂತಹ ಜ್ಞಾನ, ಆ ಬದುಕು, ಆ ಫಿಲಾಸಫಿಯನ್ನ ಯಂಗ್ಸ್ಟರ್ಸ್ಗೆ, ಯೂತ್ಗೆ ಮುಟ್ಟಿಸ್ಬೇಕನ್ನುವ ಒಂದು ಇದ್ರೊಳಗ ಆ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದಕ್ಕೆ ಇಲ್ಲಿಂದ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ತಮ್ಮ ಮಕ್ಕಳು ಅಥವಾ ಇಲ್ಲಿಂದ ಬಿ- ಭಾಲ್ಕಿಯ ಸ್ಟೂಡೆಂಟ್ಸ್ ಅವ್ರಿಗೆ ಕಳಿಸ್ಕೊಡ್ಬೇಕು. ಅಪ್ಪವರಂತೂ ಕಳಿಸ್ತಾರ, ತಾವೂ ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಅವತ್ತು ಭಾಗವಹಿಸ್ಲಿಕ್ಕೆ ಕಳಿಸ್ಕೊಡ್ಬೇಕು. ಆಮೇಲೆ ಮಧ್ಯಾಹ್ನ ಎರಡು ಗಂಟೆ ತನಕ ನಡೀತದ, ಪ್ರಸಾದ ಎಲ್ಲ ವ್ಯವಸ್ಥೆ ಇದೆ ಅಲ್ಲಿ. ಆಮೇಲೆ ಸಾಯಂಕಾಲ ಆರು ಗಂಟೆಗೆ ಬಿ ವಿ ಭೂಮರೆಡ್ಡಿಯ ಕಾಲೇಜಿನಲ್ಲಿ ಬೃಹತ್ ವೇದಿಕೆ, ಅದು ಬಹಳ ದೊಡ್ಡ ವೇದಿಕೆ ಹಾಕ್ತಾ ಇದ್ದೀವಿ. ಆಮೇಲೆ ಐವತ್ತು ಜನ ಕರ್ನಾಟಕದ ಪ್ರಮುಖ ಮಠಾಧೀಶರು ಬೀದರ್ ಜಿಲ್ಲೆಗೆ ಬರ್ತಾ ಇದ್ದಾರೆ. ಅನೇಕ ಅನುಭಾವಿಗಳು, ಉಪನ್ಯಾಸಕರು ಬರ್ತಾ ಇದ್ದಾರೆ. ನಾಟಕ ಇದೆ, ವಚನ ನೃತ್ಯ ಇದೆ, ಸಂಗೀತ ಇದೆ. ಇದೆಲ್ಲದರ ಜೊ- ಇದೆಲ್ಲ ಆರು ಗಂಟೆಯಿಂದ ಪ್ರಾರಂಭ ಆಗ್ತದೆ. ಆದ್ರೆ ನಾಲ್ಕು ಗಂಟೆಗೆ ಬಿ ವಿ ಬಿ ಕಾಲೇಜ್ವರೆಗೆ ನಮ್ಮ ಬಸವೇಶ್ವರ ಸರ್ಕಲ್ ಇಂದ ಒಂದು ಮೆರವಣಿಗೆ ಅದು. ಅದು ಬಸವ ಸಂಸ್ಕೃತಿಯ ಒಂದು ಮೆರವಣಿಗೆ. ಈ ಬಸವ ಸಂಸ್ಕೃತಿಯ ಮೆರವಣಿಗೆ ಅಂದ್ರೆ ನಾವೆಲ್ಲ ಜೀನ್ಸ್ ಪ್ಯಾಂಟು, ಟೀ ಶರ್ಟು, ಅಂಗಿ ಪ್ಯಾಂಟು ಹಾಕೊಂಡದು ಬಸವ ಸಂಸ್ಕೃತಿ ಹೆಂಗ? ನಮ್ಮ ಮುತ್ತೆ ಏನ್ ಉಟ್ಕೋತಿದ್ದ? ಧೋತ್ರು, ಅಂಗಿ, ರುಮಾಲ್. ನಮ್ಮ ಆಯಿ ಏನ್ ಉಟ್ಕೋತಿದ್ಲು? ಇಳಕಲ್ ಸೀರಿ. ನಾವೆಲ್ಲ ಪ್ಯಾಂಟ್ ಶರ್ಟ್ ನಾಗ ಹೋದ್ರೆ ಅದು ನಮ್ಮ ಸಂಸ್ಕೃತಿ ಹೆಂಗದ? ಪಾಶ್ಚಾತ್ಯ ಸಂಸ್ಕೃತಿ. ಅದನ್ನ ನಾವೀಗ ನಮ್ಗೆ ಆ ಸೊಕ್ಕೆ ಆಗ್ಯದ. ಆದ್ರೆ ನಮ್ಮ ಸಂಸ್ಕೃತಿ ಎಲ್ಲಿ ನೋಡಿ ಧೋತ್ರ ಉಟ್ಕೊಂಡವ್ರು ಸಿಗಲ್ಲೇ ಇಲ್ಲ. ಹಾರ್ಡ್ಲಿ ಸ್ವಲ್ಪ ಜನ ಅರ. ಇನ್ನೊಂದ್ ಜನರೇಷನ್ ಹೋಯ್ತಂದ್ರೆ ಜಸ್ಟ್ ಫೋಟೋದಾಗ ನೋಡ್ತೇವೆ ಅಷ್ಟೇ. ಅದಕ್ಕದು ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವೇನ್ ಮಾಡಿದ್ವಿ, ಒಂದು ಸಾವಿರ ಹೆಣ್ಮಕ್ಳು ಇಳಕಲ್ ಸೀರೆ ಉಟ್ಕೊಂಡು ಆ ಒಂದು ಮೆರವಣಿಗೆಯಲ್ಲಿ ಬರಬೇಕು, ಹಂಗೆ ಒಂದು ಸಾವಿರ ಜನ ಗಂಡ್ಮಕ್ಳು ಧೋತ್ರ ಉಟ್ಕೊಂಡು ಬರ್ಬೇಕನ್ನುವಂತ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿದ್ವಿ. ಈಗ ಒಂದು ಸಾವಿರದ ಐದುನೂರು ಸೀರೆ ಇಳಕಲ್ ಹೋಗ್ಯಾವ. ನನ್ನ ಎರಡು ಸಾವಿರ ತಲುಪ್ತಾರೆ ಅಪ್ಪ ಅವ್ರು. ಎರಡು ಸಾವಿರ ಜನ ಇಳಕಲ್ ಸೀರೆ ಉಟ್ಕೊಂಡು ಅವತ್ತು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಸುಮಾರು ಜನ ಇವತ್ತು ಧೋತ್ರ ಉಟ್ಕೊಂಡು ದಿನಾ ಧೋತ್ರ ಬಂದ ಧೋತ್ರ ಹಂಗೆ ಒಯ್ಯದೆ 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 ಈ ರೀತಿ. ಅದಕ್ಕೆ ತಾವೆಲ್ಲರೂ ಕೂಡ ದಯವಿಟ್ಟು ಅವತ್ತಿನ ವಿಶೇಷ ಮತ್ ಮತ್ ಸಿಗಲ್ಲ.
ಅಲ್ಲ, ಒಯ್ಯೋದಂದ್ರೆ ಫ್ರೀ ಕೊಡ್ಲತ್ತೀರ?
ಫ್ರೀ ಇಲ್ಲ, ಸಾರಿ, ಫ್ರೀ ಫ್ರೀ ಕೂಡ ಫ್ರೀ ಕೊಟ್ರೆ ಏನಂತೀರ ಅಂದ್ರ ನೋಡ್ರಿ, ಭಾಲ್ಕಿ ಅಪ್ಪರು ಬಸವರಾಜ್ ಧನ್ನರು ಮಂದಿ ಜಮಾಸ್ಲಾಗ ಫ್ರೀ ಕೊಟ್ಟಾರ ಸೀರಿ ಧೋತ್ರ. ಅದು ಅಲ್ಲ, ಇಲ್ಲಿ ಬಸವಣ್ಣನ ಭಕ್ತಿ ಮೇಲೆ ತನ್ನ ಮನಿಗ್ ಖರ್ಚು ಮಾಡಿ ಜನ ಬಂದಾರ ಅನ್ನುವಂಥದ್ದು. ಫ್ರೀ ಕೊಡಲ್ಲ. ಫ್ರೀ ಯಾರಿಗೆ ಖರೀದಿ ಮಾಡ್ಲಕ್ ಏನೂ ತಾಕತ್ತಿಲ್ಲ, ಪಾಪ ಯಾರು ಏನೂ ಇಲ್ಲ ಅಂತವ್ರಿಗೆ ಫ್ರೀ ಕೊಡ. ಆದ್ರ ಯಾರು ನಮ್ಗ್ ಫ್ರೀ ಕೊಡ್ರಿ ಅಂತ ಕೇಳಿಲ್ಲ. ಫ್ರೀ ನಮ್ಮ ನಮ್ದು ನೀಡುವವರಿದ್ದೇವೆ ನಾವು, ಬೇಡುವವರಿಲ್ಲ ಅಂತ. ಅದಕ್ಕ ನಮ್ಮ ಸಮಾಜದಾಗ ಯಾರನ್ನು ಫ್ರೀ ಬೇಡಲ್ಲ. ಇದು ಒಂದೇ. ಆಮೇಲೆ ಆ ಮೆರವಣಿಗೆದಾಗ ಏನಿರ್ಬೇಕು?
ಅದಕ್ಕೆ ಒಂದು ಐದು ಫೀಟಿನ ವಿಭೂತಿ ಮಾಡಿಸ್ತಾ ಇತ್ತು ಮೆರವಣಿಗೆದಾಗ. ಏನ್ ಮೆರೆಸ್ಬೇಕು? ವಿಭೂತಿ ಮೆರೆಸ್ತೇವೆ ನಾವು. ನಮ್ದೇನ್ ಶ್ರೇಷ್ಠ ಸಂಸ್ಕೃತಿ ವಿಭೂತಿ. ಶ್ರೀ ವಿಭೂತಿಯ ನಲಿದು ಧರಿಸಿದ ಡಾಮ ಕರ್ಮವು ಹೊತ್ತಲಮು ಅಂತ ಹೇಳಿ. ಆಮೇಲೆ ಮೂರ್ ಫೀಟಿನ ಒಂದು ಕಂತಿ ಕೂಡ್ಸಿದ ಇಷ್ಟಲಿಂಗ ಮಾಡಿಸತ್ತಿದ್ದೆವು. ವಿಶೇಷ ಆರ್ಡರ್ ಕೊಟ್ಟಿದ್ದೆವು. ನಿಮ್ ಭಾಲ್ಕಿನ ಮಲ್ಲಮ್ಮ ಆರ್ ಪಾಟೀಲ್ರೇ ನಮ್ಮಲ್ಲಿ ಬಂದು ಆ ವಿಭೂತಿ ಆ ಲಿಂಗಕ್ಕ ಎಷ್ಟು ಬೇಕೋ ಅಷ್ಟು ದುಡ್ಡು ನಾನೇ ಕೊಡ್ತೀನಿ, ನಂಗೆ ಮೂವತ್ತೈದು ಸಾವಿರ ರೂಪಾಯಿ ಅವರೇ ದಾನ. ಆಮೇಲೆ ಒಂದು ರುದ್ರಾಕ್ಷಿ ಮಾಡ್ಲತ್ತಿದ್ದೇವು ದೊಡ್ಡ. ಈ ರೀತಿ ನಮ್ಮ ಅಷ್ಟಾವರಣಗಳೇನವ, ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಇವೆಲ್ಲ ನಮ್ಮ ಮೆರವಣಿಗೆಯ ಒಂದು ಪ್ರಮುಖವಾದಂತ ಆಕರ್ಷಣೆಗಳು. ಇಪ್ಪತ್ತೈದು ಕುದುರೆ ತರ್ಲತ್ತಿದೆ, ಇಪ್ಪತ್ತೈದು ಬೀದರ್ ಮತ್ತು ಗುಲ್ಬರ್ಗಲಿಂದ ಹೈದರಾಬಾದ್ ಸ್ಪೆಷಲ್ ಕುದುರೆ ತರಿಸಿ ಅದ್ರ ಮೇಲೆಲ್ಲ ಬಸವಣ್ಣ ಹಿಡಿದು ಎಲ್ಲಾ ಶರಣರು, ಚನ್ನಬಸವ ಪಟ್ಟದ್ದೇವ್ರದದ, ಎಂ ಎಂ ಕಲಬುರ್ಗಿ ಅವ್ರದ, ಫಗು ಹಳಕಟ್ಟಿ ಅವ್ರದ, ಈ ಧರ್ಮ ಈ ತತ್ವಕ್ಕಾಗಿ ಯಾರು ಸವದಾರ, ಇದನ್ನು ಉಳಿಸ್ಯಾರ, ಇದನ್ನು ಬೆಳೆಸ್ಯಾರ ಅಂತವರನ್ನು ಮೆರೆಸುವಂತ ಒಂದು ಪ್ರೋಗ್ರಾಮ್ ಹಾಕೊಂಡಿದ್ವಿ. ಅನೇಕ ರೀತಿಯ ಒಂದೆರಡು ಹೇಳಕ್ ಆಗೋದಿಲ್ಲ. ಮತ್ತು ಒಂದ್ ಎರಡ್ ಸಾವಿರ ರುದ್ರಾಕ್ಷಿ ಮಾಲೆನೆ ಮಾಡ್ಸತ್ ನಾ ಫೇಸ್ಬುಕ್ ನಾಗ ಎಲ್ಲ ಹಾಕಿ ಪ್ರತಿಯೊಬ್ರು ಇವತ್ತು ಸುವರ್ಣನೂ ಒಂದ್ ರೀಲ್ ಮಾಡಿಬಿಟ್ಟಾಳ. ಒಳಗೆ ಲಿಂಗ, ಮ್ಯಾಲೆ ಮ್ಯಾಲೆ ಲಿಂಗ, ಮ್ಯಾಲೆ ರುದ್ರಾಕ್ಷಿ, ಮತ್ತೊಂದು ಐವತ್ ಜನದ ವಿಭೂತಿ ಹಚ್ಚದೆ ಒಂದು ಟೀಮ್ ಮಾಡಿದ್ರು. ಯಾರ್ಯಾರು ಬರ್ತಾರ ಹಸಿ ವಿಭೂತಿ ಕಲಸ್ಬೇಕು, ಹಣಿ ಮೇಲೆ ಹಚ್ಬೇಕು. ಅವತ್ ಸಿರ್ಫ್ ಕಾಣೋದೇನು ವಿಭೂತಿ, ಲಿಂಗ, ರುದ್ರಾಕ್ಷಿ, ಮಂತ್ರ, ವಚನ. ಡಿಜೆ ಇಲ್ರಿ ನಮ್ ಇದ್ರೊಳಗೆ, no D J in our procession. ಸಂಪೂರ್ಣ ವಚನ, ಒಡಪು, ಕೋಲಾಟ, ಮಂತ್ರ ಇವೇ ನಮ್ಮ ಮೆರವಣಿಗೆ ಮುಖ್ಯವಾಗಿರ್ತವ. ಇಂಥ ಒಂದು ವಿಶೇಷ ಕಾರ್ಯಕ್ರಮದಾಗ ತಾವೆಲ್ಲರೂ ಒಬ್ಬರು ಮಿಸ್ ಮಾಡಿದ್ರೆ ಅಂದ್ರೆ ನೀವು ಬಹಳ ಹಿಂದಿಂದ ಅಫ್ಸೋಸ್ ಮಾಡ್ಕೋತೀರಿ. ಅದಕ್ಕೆ ಯಾರೂ ತಪ್ಪಬೇಡ್ರಿ. ನೀವು ನಿಮ್ದು ಆಜು ಬಾಜುದವ್ರು ಎಲ್ಲರೂ ಇಳಕಲ್ ಸೀರೆ ಉಟ್ಕೊಂಡು ಆವತ್ತಿನ ಆ ತಾಯಂದ್ರ ಆವತ್ತಿನ ಮೆರವಣಿಗೆದಾಗ ಬರ್ಬೇಕು. ಆಮೇಲೆ ಎಲ್ಲ ನಮ್ಮ ಅಣ್ಣಂದ್ರು ಎಲ್ಲರೂ ಧೋತ್ರ ಉಟ್ಕೊಂಡು ತಾವು ಆ ಒಂದು ಇದು ಬರ್ಬೇಕು. ಧೋತ್ರ ಇಲ್ಲ ಅಂದ್ರೆ ಹೇಳ್ರಿ, ನಮ್ಮಲ್ಲಿ ಎಷ್ಟು ಬೇಕು ಅಷ್ಟು ಧೋತ್ರ ನಿಮ್ಗೆ ನಾವು ಮುಟ್ಟಿಸ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣು ಶರಣ.
ಇಲ್ಲಿವರೆಗೆ ಮಾತನಾಡಿರುವಂತಹ ಜಿಲ್ಲಾಧ್ಯಕ್ಷರು ಬಸವರಾಜ್ ಧನುರ್ ಸರ್ ಅವರಿಗೆ ಅನಂತ ಶರಣಾರ್ಥಿಗಳನ್ನು ತಿಳಿಸಿ, ಈಗ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಆಶೀರ್ವಚನ ನಾವೆಲ್ಲರೂ ಆಲಿಸೋಣ.